ಅಧ್ಯಯನದ ಸಮೇತ ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ನಾವು ಮಾಡ್ತೀವಿ ಅಂತೇಳಿ ಸುಮ್ಮನೆ ಹಾರಿಕೆಯ ಉತ್ತರವನ್ನು ಕೊಡಬಾರದು. ಈಗ ನೋಡಿ, ಒಳ ಮೀಸಲಾತಿ ಬಗ್ಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದು ಎಷ್ಟು ವರ್ಷ ಆಯಿತು? ಅಲ್ಲೇ ಒಂದು ವರ್ಷದ ಮೇಲಾಯಿತು. ಒಳ ಮೀಸಲಾತಿ ಬಗ್ಗೆ ಬಿಲ್ ಮಂಡನೆ ಮಾಡಿದ್ದೆ ಯಾವತ್ತು? ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ. ಈಗ ತೆಲಂಗಾಣ ಸರ್ಕಾರ ಮತ್ತು ಹರಿಯಾಣ ಸರ್ಕಾರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ 4-5 ತಿಂಗಳಲ್ಲಿ ಅದನ್ನು ಜಾರಿ ಮಾಡಾಯ್ತು. ಯಾಕೆ ಕರ್ನಾಟಕ ಸರ್ಕಾರದಲ್ಲಿ ಇನ್ನೂ ಜಾರಿ ಮಾಡಿಲ್ಲ? ಕರ್ನಾಟಕ ಸರ್ಕಾರ ಬಂದ ಮೇಲೆ ಬಂದು 2.5 ವರ್ಷ ಆಗೋಯ್ತು, ಒಂದು ಅಪಾಯಿಂಟ್ಮೆಂಟ್ ಆಗಿಲ್ಲ ಇದುವರೆಗೂ. ಪ್ರಣಾಳಿಕೆನಲ್ಲಿ ಏನಿದೆ, ಒಂದು ವರ್ಷದಲ್ಲಿ ಕರ್ನಾಟಕ ರಾಜ್ಯದೊಳಗೆ ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತ. ಏನ್ ಭರ್ತಿ ಮಾಡಿದ್ರು? ತಮ್ಮ ಜೇಬುಗಳನ್ನು ಭರ್ತಿ ಮಾಡಿರೋದನ್ನು ಬಿಟ್ರೆ ಇನ್ನೇನು ಭರ್ತಿ ಮಾಡ್ಕೊಂಡಿಲ್ಲ.
ಯಾರ್ರಿ ಅವ ಗಪ್ಪಗನ್ರಿ ಅವ ಗಪ್ಪಗನ್ರಿ ಗಪ್ಪಗಂತ ಹೇಳ್ರಿ ಅವ. ಏಯ್
ತಮ್ಮ ಜೇಬುಗಳನ್ನು ಭರ್ತಿ ಮಾಡ್ಕೊಂಡ್ರಷ್ಟೇ.
ಎಷ್ಟು ವಿಚಾರಕ್ಕೆ
ಏ ಗಪ್ಪಗನ್ರಿ ಅವನಿಗೆ.
ಸೈಲೆಂಟ್ ಇರೋರು.
ಆದ್ರಿಂದ ಬಹಳ ಬಹಳ ದಿನಗಳ ಬೇಡಿಕೆ ಏನಿದೆ ಇಲ್ಲಿನ ಎಸ್ಟಿಗೆ ಸೇರಿಸ್ಬೇಕು ಅನ್ನುವಂಥದ್ದನ್ನ, ಕೋಲಿ, ಕಬ್ಬಲಿಗ, ಅಂಬಿಗ ಇವನ್ನ ಎಸ್ಟಿಗೆ ಸೇರಿಸ್ಬೇಕು. ಆ ರೀತಿಯ ಫೈಲನ್ನ ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ತೇನೆ.
ಅಲ್ಲ ಸರ್, ಕೆಲವು ನಿಮ್ಮದೇ
ಅಲ್ಲ, ಈಗ ಲಾಸ್ಟ್ ಟೈಮು ನಿಮ್ಮದೇ ಸರ್ಕಾರ ಇತ್ತು, ಮತ್ತೆ ಕೇಂದ್ರದಲ್ಲೂ ನಿಮ್ಮದೇ ಇತ್ತು, ಅವಾಗ ಯಾಕೆ ಆಗಲಿಲ್ಲ?
ಆ ರೀತಿಯ ಫೈಲು ನಮ್ಮ ಸರ್ಕಾರ ಇದ್ದಾಗ ಬಂದಿಲ್ಲ. ಅದು ಅಲ್ಲಿನ RGI ನಾನೇ ಫಾಲೋ ಮಾಡ್ತಾ ಇದ್ದೀನಿ.
ಅಲ್ಲ, ಈಗ ನೀವು ಹೇಳ್ತಾ 30-35 ವರ್ಷದಿಂದ ಹೋರಾಟ ಇದೆ ಸರ್.
ಆ ಫೈಲನ್ನು ನಾನೇ ಫಾಲೋ ಮಾಡ್ತಾ ಇದ್ದೀನಿ ಡೆಲ್ಲಿನಲ್ಲಿ. ಇಲ್ಲಿ ನಾಯಕರಿಗೆಲ್ಲ ಕೇಳಿ ನಾನು ಎಷ್ಟು ಸರಿ ಡೆಲ್ಲಿ ಕರ್ಕೊಂಡು ಹೋಗಿದ್ದೀನಿ ಅಂತ. RGI ಆ ಫೈಲನ್ನು ವಾಪಸ್ ಮಾಡಿ ಕೆಲವು ಸಲಹೆಗಳನ್ನು ಕಳಿಸ್ಕೊಟ್ಟಿದೆ. ಆ ಸಲಹೆಗಳನ್ನು ಇಟ್ಕೊಂಡು ಒಂದು ಸಭೆಯನ್ನು ನಡೆಸಿ ನಾಯಕರನ್ನೆಲ್ಲ ಕರೆದು ಯಾವ ಶಬ್ದಗಳನ್ನು ಎಷ್ಟಿಗೆ ಸೇರಿಸ್ಬೇಕು ಅಂತ ನಾವು ಹೇಳ್ತಾ ಇದ್ದೀವಿ ಅದನ್ನು ಕಳಿಸ್ಕೊಡ್ಲಿ. ಇದನ್ನ ನಾನು ಆಗ್ರಹ ಪಡಿಸ್ತೀನಿ.
ಇಲ್ಲ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ, ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಆಸಕ್ತಿ ಇಲ್ಲ ಅಂತ ಹೇಳ್ತಿದ್ದೀರಿ. ಏನ್ ಪಾತ್ರ ಇದರಲ್ಲಿ ಖರ್ಗೆ ಅವರು?
ಅಂದ್ರೆ ಇದು ಇವತ್ತಿನ ಬೇಡಿಕೆ ಅಲ್ಲ.
ಎಸ್ ಸರ್,
ನಾನು ಆಗ್ಲೇ ಆಲ್ರೆಡಿ ನಾನೇನು ಹೇಳಿದೆ, 30-35 ವರ್ಷಗಳ ಅದು ಅಧಿಕಾರದಲ್ಲಿ ಯಾರಿದ್ರು ಅವಾಗ?
ಇವ್ರು ಆಸಕ್ತಿ ವಹಿಸಿದ್ರೆ ಅವಾಗ ಆಗ್ತಿತ್ತು.
ಅವಾಗೇ ಆಗ್ಬಿಡ್ತಿತ್ತು.
ಅಲ್ಲ, ದೇವೇಗೌಡರು ಬಂದು ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ನಮ್ಮವರು ವಿರೋಧ ಮಾಡಿದ್ರು.
ಅದಾಯ್ತಲ್ಲ, ಅದು ಹಳೇದಾಗೋಯ್ತು, ಅವತ್ತೇ ಆಗೋಗ್ಬಿಡ್ತಿತ್ತು ಸಮಸ್ಯೆ. ಈಗ ನಾನು ಅದಕ್ಕೆ ಈಗ ಹೇಳ್ತಾ ಇದ್ದೀನಿ, ಮಿಂಚಿ ಹೋದ ಕಾಲ ಚಿಂತಿಸಿ ಫಲ ಇಲ್ಲ. ಅದಕ್ಕೆ ಈಗಲಾದ್ರೂ ಕಳಿಸ್ಕೊಡಿ.
ಅಲ್ಲ, ನಿಮ್ಮದೇ ಸಮುದಾಯದ ಕೆಲ ನಾಯಕರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ.
ಈಗ ಸರ್ಕಾರದ ವಿರುದ್ಧ ಹೋರಾಟ,
ಇದಕ್ಕೆ ನೀವು ಮಾಡ್ತಂತ ಹೋರಾಟಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ.
MLC
ಅದು ವಿರೋಧ ಯಾರು ಮಾಡ್ತಾ ಇಲ್ಲ, ವಿರೋಧ ಯಾರು ಮಾಡ್ತಾ ಇಲ್ಲ, ಎಲ್ಲರೂ ಕೂಡ ಕಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ.
MLCಗಳಾಗಲಿ ಅವರು ಸರ್ಕಾರದ.
ಈಗ ಸರ್ಕಾರದ ವಿರುದ್ಧ ಹೋರಾಟ,
ಎಲ್ಲರೂ ಕಳಿಸ್ಕೊಡಿ ಅಂತ ಹೇಳ್ತಾರೆ.
ಹೋರಾಟದಲ್ಲಿ ಕೈ ಜೋಡಿಸ್ತಾ ಇಲ್ಲ.
ಕೆಲವರು ಹೋರಾಟಕ್ಕೆ ಬಂದು ಹೇಳ್ತಾ ಇದ್ದಾರೆ, ಕೆಲವರು ಅಲ್ಲೇ ಕುತ್ಕೊಂಡು ಹೇಳ್ತಾ ಇದ್ದಾರೆ ಅಷ್ಟೇ.
ಈಗ ನಿಮ್ಮ ಹೋರಾಟ ಸರ್ಕಾರದ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ.
ಖಂಡಿತ.
ಓಕೆ.
ಸರ್, ಈಗ
ಖಂಡಿತ
ಈ ಚಿತ್ತಾಪುರ್ನಲ್ಲಿ ಲಾಸ್ಟ್ ಟೈಮ್ ಸರ್ ಗಾಂಜಾಗಳೆಲ್ಲ ಸಿಕ್ಕಾಗ ಬಹಳ ದೊಡ್ಡ ಮಟ್ಟ
ಓಕೆ, ರಾಜ್ಯ ಈಗ
ನಲ್ಲಿ ಅಕ್ರಮವಾಗಿ ಕಟ್ಟಡ ಕಟ್ಟಿದ್ದಾರೆ ಅಂತ ಹೇಳಿ ಅದನ್ನ JCB ಇಂದ
ನೀವು
ಅದನ್ನ ಏನ್ ಮಾಡಿದ್ರು, ಆ ಬಿಲ್ಡಿಂಗ್ಗಳನ್ನೆಲ್ಲವನ್ನು ಕೂಡ
ಡೆಮಾಲಿಷ್ ಡೆಮಾಲಿಷ್
ತೆರವು ಮಾಡಿ.
ತೆರವು ಮಾಡಿದ್ರು. ಅದನ್ನ ಖಂಡಿಸಿದ್ರು. ನಾವು ಕೇರಳದವ್ರು ಬಂದ್ಬಿಟ್ಟು ಅಕ್ರಮವಾಗಿ ಕಟ್ಟಿದ್ದಾರೆ, ಅದಕ್ಕೆ ಬೀಳ್ಸಿದೀವಿ ಅಂತ. ಒಂದೇ ಟ್ವೀಟ್ಗೆ,
ಯಾರ್ದು?
ಒಂದೇ ವೇಣುಗೋಪಾಲ್ ಅವರ ಟ್ವೀಟ್ಗೆ ಈ ಸರ್ಕಾರ ಏನ್ ಹೇಳ್ತು? ಇಲ್ಲ, ನಾವು ಅದನ್ನ ಸಾಲ್ವ್ ಮಾಡ್ತೀವಿ. ಅಂದ್ರೆ ಈ ಪಿಣರಾಯಿ ಯಾರು chief minister of Kerala Pinarayi Vijayan ಅವರು ಟ್ವೀಟ್ ಮಾಡಿದ್ರು, ಕರ್ನಾಟಕ ಸರ್ಕಾರ ಏನಿದೆ ಒಂದ್ ರೀತಿ ಇದು JCB ಸರ್ಕಾರ, JCB ಸರ್ಕಾರ ಅಂತ ಹೇಳಿದ್ರು.
Pinarayi.
ಅಂದ್ರೆ ಕೇರಳದವ್ರನ್ನ ಎಲ್ಲರನ್ನೂ ಕೂಡ ನೀವು JCB ತೆಗೆದುಕೊಂಡು ಅವ್ರ ಮನೆಗಳನ್ನೆಲ್ಲವನ್ನು ಬೀಳ್ಸಿದೀರಾ, ಕೇರಳದವ್ರಿಗೆ ರಕ್ಷಣೆ ಕೊಟ್ಟಿಲ್ಲ, ಇದು ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ, ಇದೊಂದು JCB ಸರ್ಕಾರ ಅಂತ ಹೇಳಿದ್ರು. ಅದಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಖಂಡಿಸಿದ್ರು, ಈ ತರ ಕೇರಳದ ಮುಖ್ಯಮಂತ್ರಿಗಳು ಮಾತಾಡಬಾರ್ದು ಅಂತ ಹೇಳಿ.
ಎಸ್,
ಸಾಯಂಕಾಲ ಟ್ವೀಟ್ ಮಾಡ್ತಾರೆ Venugopal, general secretary of AICC. Tweet ಮಾಡಿದ ತಕ್ಷಣ ಏನ್ ಹೇಳ್ತಾರೆ, ಇಲ್ಲ ಆ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ತೀವಿ ಅಂತ ಹೇಳ್ತಾರೆ.
ಟರ್ನ್ ತಗೊಂಡು
ಅಂದ್ರೆ ಒಂದು ಟ್ವೀಟ್ಗೆ ನಿಮ್ಮ AICC ಇಂದ ಜನರಲ್ ಸೆಕ್ರೆಟರಿ ಒಂದು ಟ್ವೀಟ್ ಮಾಡಿದ್ದಕ್ಕೆ ಕೇರಳದವ್ರಿಗೆ ಮನೆ ಕಟ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಕರ್ನಾಟಕದವ್ರು ನಿಮಗೆ ಕಣ್ಣೀರು ಸುರಿಸ್ತಾ ಇದ್ದಾರೆ, ಹಗಲು ರಾತ್ರಿ ಹೋರಾಟ ಮಾಡ್ತಿದ್ದಾರೆ ಕರ್ನಾಟಕ ರಾಜ್ಯದವರು, ಅವ್ರಿಗೆ ಕಣ್ಣಿಗೆ ಕಾಣಲ್ಲ ನಿಮಗೆ. ಒಂದು ವೇಣುಗೋಪಾಲ್ ಟ್ವೀಟ್ಗೆ ಅವ್ರಿಗೆ 180-200 ಮನೆ ಕಟ್ಕೊಡ್ತೀರಾ ಅಂತಾದ್ರೆ ಉತ್ತರ ಕರ್ನಾಟಕದಲ್ಲಿ ಮನೆ ಇಲ್ಲದೆ ಇರೋರು ಎಷ್ಟು ಜನ ಇದ್ದಾರೆ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಮನೆ ಇಲ್ಲದೆ ಇರೋರು ಎಷ್ಟು ಜನ ಇದ್ದಾರೆ? ಕಟ್ಕೊಟ್ರಾ? ಇದ ನಿಮ್ಮ ಧೋರಣೆ, ಇದ ನಿಮ್ಮ ಪಾಲಿಸಿ. ನಿಮ್ಗೆ ಎಲ್ಲವನ್ನು ಕೂಡ AICC ಹೇಳ್ಬೇಕಾ, ವೇಣುಗೋಪಾಲ್ ಹೇಳ್ಬೇಕಾ?
ಅಂದ್ರೆ
ಪ್ರಿಯಾಂಕಾ ಗಾಂಧಿ ಒಂದು ಟ್ವೀಟ್ ಮಾಡಿದ ತಕ್ಷಣ, ಒಂದು ಫೋನ್ ಮಾಡಿದ ತಕ್ಷಣನೇ ಆನೆ ತುಳಿತಕ್ಕೆ ಬಲಿಯಾದ್ರು ಅಂತೇಳಿ ಕೋಟಿಗಟ್ಟಲೆ ದುಡ್ಡು ಕೊಡ್ತೀರಾ ಈಶ್ವರ್ ಖಂಡ್ರೆ ಸಮೇತವಾಗಿ?
ಅಂದ್ರೆ ಅಂದ್ರೆ ಅಕ್ರಮ ಇದ್ದಿದ್ದು ಸಕ್ರಮ ಮಾಡ್ತಾ ಇದ್ರ ಅಂತ.
ಅಂದ್ರೆ ಅಕ್ರಮ ಇರೋದನ್ನ ಒಂದು ಟ್ವೀಟಿಗೆ ಸಕ್ರಮ ಮಾಡ್ತಾರೆ. ಅಕ್ರಮ ಇದ್ದಿದ್ದು ಅಂತ ಇವರೇ ಹೇಳ್ತಾರೆ, ಅಕ್ರಮ ಕಟ್ಟಡ ನಂಗೆ ಬಿಡ್ಬೇಕಾ ಅಂತ ಒಂದು ಟ್ವೀಟಿಗೆ ಇದನ್ನು ಸರಿ ಮಾಡ್ತಾರೆ. ಹಾಗಾಗಿ ಕಾಂಗ್ರೆಸ್ ಸರ್ಕಾರದ ಧೋರಣೆ ಏನಿದೆಯಲ್ಲ, ಇದು ಸರಿಯಾದ ಧೋರಣೆ ಅಲ್ಲ.
ಲಾಸ್ಟ್ ಒನ್ ಸರ್, ಅಧಿಕಾರ ಹಸ್ತಾಂತರದ ಗೊಂದಲ ಏನಿದೆ?
ಸರ್, ಈಗ
ಸರ್ಕಾರ ಏನಿದೆಯಲ್ಲ, ಒಂದ್ ರೀತಿ ಗಾಂಜಾಗಳನ್ನ ಸಾಕುವ ಸರ್ಕಾರ ಇದು.
ವಿಜಯ್
ಗಾಂಜಾ ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ಗಾಂಜಾವನ್ನ, ಡ್ರಗ್ಸನ್ನ, ಏನಂತಾರೆ ಕನ್ನಡದಲ್ಲಿ ಅದಕ್ಕೆ, ಮಾದಕ ವಸ್ತುಗಳನ್ನ ಸಾಗಾಣಿಕೆಗೆ ಇವರು ಬೆಂಬಲವಾಗಿ ನಿಂತಿರುವಂತ ಸರ್ಕಾರ.
ಯಾರು ಮಾದಕ ಕ್ಯಾಮ್ರಾ ಹೊಂಟದ್ರಿ.
ನೋಡಿ, ಈಗ ಮಹಾರಾಷ್ಟ್ರದ ಪೊಲೀಸರು ಬಂದು ಹಿಡಿದಿದ್ದಾರೆ. ಮೊದಲನೇ ಬಾರಿನಾ? ಅಲ್ಲ, ಇದು ಎರಡನೇ ಬಾರಿ, ಮೂರನೇ ಬಾರಿನೇನು. ತಮಿಳ್ನಾಡಿನ ಪೊಲೀಸರು, ಮಹಾರಾಷ್ಟ್ರದ ಪೊಲೀಸರು ಬಂದು ಕರ್ನಾಟಕ ರಾಜ್ಯದಲ್ಲಿ ಡ್ರಗ್ಗನ್ನ ತಯಾರು ಮಾಡತಕ್ಕಂಥ ಫ್ಯಾಕ್ಟ್ರಿನ ರೈಡ್ ಮಾಡಿದ್ದಾರೆ. It is not first time. ಹಾಗಾಗಿ ಈ ಸರ್ಕಾರ ಏನ್ ಮಾಡ್ತಾ ಇದೆ? ನಾನು ಅವ್ರು ಬಳಸಿದ ಭಾಷೆಯನ್ನ ನಾನು ಬಳಸಕ್ ಹೋಗಲ್ಲ.
ಓಕೆ, ರಾಜ್ಯ
ಹಾಗಾಗಿ ಈ ಸರ್ಕಾರ ಒಂದ್ ರೀತಿ ಗಾಂಜಾವನ್ನ, ಡ್ರಗ್ಸನ್ನ, ಮಾದಕ ವಸ್ತುಗಳನ್ನ ಬ್ಯಾನ್ ಮಾಡಬೇಕು ಅಂತ ಇದ್ರೆ ಮತ್ತು ಸಾಗಾಣಿಕೆ ಬಂದ್ ಮಾಡಬೇಕು ಅಂತ ಇದ್ದಿದ್ರೆ ಯಾವತ್ತೋ ಮಾಡ್ಬೋದಾಗಿತ್ತು. ಇವತ್ತು ಹಳ್ಳಿ ಹಳ್ಳಿಗಳಿಗೆ ಹೋಗಿದೆ ಅದರ ಜಾಲ. ಎಲ್ಲ ನಗರಗಳಲ್ಲಿ ಸಿಗ್ತಾ ಇದೆ, ಎಲ್ಲ ಹಳ್ಳಿಗಳಲ್ಲಿ ಸಿಗ್ತಾ ಇದೆ. ಒಂದ್ ರೀತಿ ಉಡ್ತಾ ಪಂಜಾಬ್ ಅಂತಿತ್ತಲ್ಲ, ಉಡ್ತಾ ಕರ್ನಾಟಕ ಆಗಿದೆ ಈಗ. ಒಂದ್ ರೀತಿ ಕರ್ನಾಟಕ ರಾಜ್ಯ ಮಾದಕ ವಸ್ತುಗಳ ರಾಜ್ಯ ಆಗಿದೆ.
ಈಗ ಚಿನ್ನದ ಒಂದು ನಿಮಿಷ ರೀ, ನೀವರೇ ಕೇಳ್ರಿ, ನಾನೇ.
ಇದಕ್ಕೆ ಕಾರಣನೇ ಇವತ್ತಿನ ಸರ್ಕಾರ.
ಈ ಮೈಸೂರಲ್ಲಿ ಮತ್ತೆ ಒಂದು ಚಿನ್ನದ ಅಂಗಡಿ ದರೋಡೆ ಆಗಿದೆ,
ಕ್ಯಾಮ್ರಾ ವಿಜಯ್.
ಹಾಳಾಗಿದೆ.
ಸರಣಿಯಾಗಿ ಆಗ್ತಾನೆ ಇದೆ.
ಅದೇ ಇನ್ನೊಂದು ವಿಷಯ ನೀವು ಹೇಳಿದ್ರಿ ಈಗ, ಕರ್ನಾಟಕ ರಾಜ್ಯ ಒಂದ್ ರೀತಿ ಲಾ ಅಂಡ್ ಆರ್ಡರ್ ಟೋಟಲಿ ಎಕ್ಕುಟ್ಕೊಂಡೋಗಿದೆ, ಟೋಟಲಿ ಫೇಲ್ಯೂರ್. ಹೋಮ್ ಮಿನಿಸ್ಟರು ಇಲ್ಲ, ನಮ್ದು ಬಹಳ ಬಲಿಷ್ಠವಾಗಿದೆ ಲಾ ಅಂಡ್ ಆರ್ಡರ್, ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿದ್ದಿದ್ರೆ ಯಾಕೆ ದರೋಡೆ ಆಗ್ತಾ ಇತ್ತು? ಪೊಲೀಸರಿಗೆ ಸ್ವಾತಂತ್ರ್ಯ ಇದ್ದಿದ್ರೆ, ಪೊಲೀಸರ ಕೈಗೆ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತಕ್ಕಂಥ ಅಧಿಕಾರ ಅವರಲ್ಲಿ ಇದ್ದಿದ್ರೆ ಯಾಕೆ ದರೋಡೆ ಆಗ್ತಾ ಇತ್ತು?
ಇಂಥ ವಿಚಾರದಲ್ಲೂ ಅಧಿಕಾರ ಇಲ್ಲ ಅಂತಾರ.
ನಿಮ್ಮ ಬೀದರ್ನಲ್ಲಿ ದರೋಡೆ, ಮಂಗಳೂರಿನಲ್ಲಿ ದರೋಡೆ, ಬಿಜಾಪುರದಲ್ಲಿ ದರೋಡೆ, ಬೆಂಗಳೂರಿನಲ್ಲಿ ದರೋಡೆ, ಮೈಸೂರಿನಲ್ಲಿ ದರೋಡೆ, ಹುಣಸೂರಿನಲ್ಲಿ ದರೋಡೆ,
ಕಲಬುರಗಿ ಕಲಬುರಗಿಯಲ್ಲಿ.
ಕಲಬುರಗಿಯಲ್ಲಿ.
ಕಲಬುರ್ಗಿಯಲ್ಲಿ ದರೋಡೆ. ಒಂದ್ ರೀತಿ ಕರ್ನಾಟಕ ರಾಜ್ಯದಲ್ಲಿ ಡೇ ಡೇ ದರೋಡೆ ನಡೀತಾ ಇದೆ, ಹಗಲು ದರೋಡೆ ನಡೀತಾ ಇದೆ. ಏನ್ ಮಾಡ್ತಾ ಇದೆ ಕರ್ನಾಟಕ ರಾಜ್ಯದ ಪೊಲೀಸ್? ಪೊಲೀಸರಿಗೆ ಏನಾರು ಶಕ್ತಿ ಸಾಮರ್ಥ್ಯ ಇದೆಯಾ?
ಹೋಮ್ ಮಿನಿಸ್ಟರ್ ಹೇಳ್ತಾರೆ, ಎಲ್ಲ ಸಂಪೂರ್ಣವಾದ ಸ್ವಾತಂತ್ರ್ಯ ನಾನು ಪೊಲೀಸರಿಗೆ ಕೊಟ್ಟಿದ್ದೀವಿ ಅಂತ.
ಅಂದ್ರೆ ಇದಕ್ಕೆ ಕೊಟ್ಟಿದಾರಾ ಸ್ವಾತಂತ್ರ್ಯನ ದರೋಡೆ ಮಾಡಕ್ಕೆ? ನಾನು ಕೇಳ್ತೇನೆ ಹೋಮ್ ಮಿನಿಸ್ಟ್ರಿಗೆ, ಪೂರ್ತಿ ಸ್ವಾತಂತ್ರ್ಯ ಯಾರಿಗೆ ಕೊಟ್ಟಿದ್ದೀರಾ? ದರೋಡೆಕೋರರಿಗೆ ಕೊಟ್ಟಿದ್ದೀರಾ? ನಿಮ್ಮ ಕೈಯಲ್ಲಿ ಸಮರ್ಥವಾಗಿರ್ತಕ್ಕಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಆದ್ರೆ ಏನ್ ಮಾಡ್ತಾ ಇದ್ದೀರಾ?
ಸರಿ, ಈಗ ಸರ್ಕಾರ ಏನ್ ಮಾಡ್ತದೆ?
ರಾಜ್ಯದಲ್ಲಿ ಕೋಗಿಲೆ ಲೇಔಟ್ ಸಂಬಂಧ ಏನಂದ್ರೆ ಅವರಿಗೆ ತೆರವು ಮಾಡಿದ್ದಕ್ಕೆ ಈಗ ರಾಜಕೀಯ ನಡೀತಾ ಇದೆ, ಇದ್ರ ಬಗ್ಗೆ.